Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಶ್ವಿನಿ ಬಂಡವಾಳ ಎಲ್ಲರಿಗೂ ಮನೆಯವ್ರ ಮುಂದೆ ಎಲ್ಲ ಬಯಲಾಗಿದೆ. ಶ್ರಾವಣ ಕೋಪದಿಂದ ಬಂದು ಅವಳ ಕೆನ್ನೆಗೆ ಜೋರಾಗಿ ಹೊಡಿತಾನೆ. ಹಾಗೆ ಅಜಿತ್ ಬಂದು, ನೋಡು ಇವೆಲ್ಲ ಏನು ಎತ್ತ, ನೀನು ಯಾರು ಹೇಳಿದ್ದಕ್ಕೆ ಈ ಮನೆಗೆ ಬಂದಿದ್ದು, ಯಾಕೆ ಈ ರೀತಿ ಮಾಡ್ತಾಯಿದ್ಯಾ, ಭೂಮಿಗೆ ಯಾಕೆ ಈ ರೀತಿ ಕಾಟ ಕೊಡ್ತಾಯಿದ್ಯಾ ಅಂತ ನಿಜ ಹೇಳ್ತೀಯಾ ಇಲ್ವಾ ಅಂತ ಹೇಳಿದಾಗ ಅವಳು ಸುಮ್ಮನೆ ಇರ್ತಾಳೆ. ಮಾವ ಇವಳಿಗೆ ಹಿಂಗೆ ಹೇಳಿದ್ರೆ ಕೇಳಲ್ಲ ಮಾವ ಅಂತ ಹೇಳಿ ಅವರಿಬ್ಬರು ಕಾನ್ಸ್ಟೇಬಲನ್ನು ಕರೆಸ್ತಾನೆ. ಹಾಗೆ ನಡೀರಿ, ಇವಳನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗೋಣ, ನಮ್ಮ ಪೊಲೀಸ್ ಭಾಷೆಯಲ್ಲಿ ಇವಳಿಗೆ ಹೊಡೆದು ಚೆನ್ನಾಗಿ ಭಾಷೆಯಲ್ಲಿ ಅವಳನ್ನು ಬಾಯಿ ಬಿಡಿಸ್ಬೋದು ಅಂತ ಹೇಳಿದಾಗ ಈ ಕಡೆ ಶ್ರವಣವರು ನೀನು ಹಿಂಗೆ ನಿಜ ಹೇಳ್ತೀಯಾ ಇಲ್ವಾ ಅಂತ ಹೇಳಿ ಇದು ಮಾಡ್ತಾರೆ. ಆಗ ಅಶ್ವಿನಿ ಏನು ಮಾಡ್ತಾಳೆ, ಸೀದಾ ದೇವಯಾನಿ ಕಡೆ ಬೆರಳು ತೋರಿಸ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ದೇವಯಾನಿನೇ ಅವಳನ್ನು ಕರ್ಕೊಂಬಂದಿದ್ದು, ಭೂಮಿನ ಮನೆಯಿಂದ ದೂರ ಕಳಿಸ್ಬೇಕು ಅಂತ ಹೇಳಿ ಗೊತ್ತಾಗತ್ತಾ. ಮುಂದೆ ಏನೇನು ಬದಲಾವಣೆ ಆಗ್ಬೋದು ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.